Hello my beautiful viewers, welcome back. Yes, ಇದು ಸೋಮವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನದ ನಂತರ ನಾನು ಡೈಲಿ ವ್ಲಾಗ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಜನ ಮೆಸೇಜಸ್ನ ಮಾಡಿದ್ರಿ, ಹಾಗೆ ಕಮೆಂಟ್ಗಳನ್ನ ಕೂಡ ಹಾಕಿದ್ರಿ ಡೈಲಿ ವ್ಲಾಗ್ಸ್ನ ಮಾಡಿ ಅಂತ ಹೇಳಿ. ಖಂಡಿತ ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ಸೋಮವಾರದ ವ್ಲಾಗನ್ನು, ಸೋಮವಾರ ಹಾಗೆ ಮಂಗಳವಾರದ ವ್ಲಾಗನ್ನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. 2 ಡೇಸ್ ವ್ಲಾಗ್ ಆಗಿರುತ್ತೆ ಇದು. ಬೆಳಗ್ಗೆನೇ ಸ್ವಲ್ಪ ಎಳ್ನೀರು ಕುಡ್ಕೊಂಡು ಬಂದು ನಂತರ ನಮ್ಮ ಅಕ್ಕನ ಮನೆ gruhapravesha ಇತ್ತು ಬ್ಯಾಂಗ್ಳೂರಲ್ಲೇ. ಸೊ ಅಲ್ಲಿಗೆ ರೆಡಿಯಾಗಿ ಹೋಗ್ತಾ ಇದ್ವಿ. ತುಂಬ ದಿನದ ನಂತರ ನನಗೆ ವ್ಲಾಗ್ ಸ್ಟಾರ್ಟ್ ಮಾಡಿರೋದಕ್ಕೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ವ್ಲಾಗಲ್ಲಿ, ಅಷ್ಟು ಕನ್ಫ್ಯೂಸ್ಡ್ ಆಗಿಬಿಟ್ಟಿದ್ದೀನಿ ನಾನಂತೂ. ಸೊ ಅಣ್ಣ ಮನೇಲೇ ಇದ್ದಿದ್ದರಿಂದ ಸುಮ್ಮನೆ ಮನೇಲೇ ಬಿಟ್ಟು ನಾನು ಅಪ್ಪು ಮಾತ್ರ ಹೋಗ್ಬಿಟ್ಟು ಬರ್ತಾ ಇದ್ದೀವಿ. ಸೊ ತುಂಬ ದಿನದ ನಂತರ ನಾವು ಈ ರೀತಿಯಾಗಿ ಹೋಗ್ತಾ ಇದ್ದೀವಿ ಅಂತ ಅನಿಸ್ತಾ ಇದೆ ನನಗೇನೆ. ಆಲ್ಮೋಸ್ಟ್ ಒಂದು 15 ಡೇಸ್ ಆಗಿತ್ತು ಹೊರಗಡೆ ಸುತ್ತಾಡಿ. ಸೊ ಹಾಗಾಗಿ ನಮಗೆ ಒಂಥರ ತುಂಬ ದಿನ ಆದಮೇಲೆ ಹೋಗ್ತಾ ಇದ್ದೀವಿ ಅನ್ನಿಸ್ತಾ ಇತ್ತು. ಸೊ ಇದನ್ನು ನೋಡ್ತಾ ಇದ್ದರೆ ಫ್ಲೈಓವರ್ ತುಂಬಾ ಚೆನ್ನಾಗಿದೆ ನೋಡಿ, ಹೇಳೋಕ್ಕಾಗಲ್ಲ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಷ್ಟು ಬೆಳಗ್ಗೆನೇ ಹೋಗಬೇಕಾದ್ರೆ ಚೆನ್ನಾಗಿತ್ತು. ಎಳೆ ಬಿಸಿಲು ಹಾಗೆ ಈ ರೋಡು ಸಾಂಗು ಕೇಳೋದಕ್ಕೆ ಒಂಥರ ಚೆನ್ನಾಗಿತ್ತು. ಹಾಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಿಲ್ಲ. ಹಾಗೆ ಅಪ್ಪು ಕಾಲು ಎಳ್ಕೊಟ್ಟು ಅದು ಇದು ಕೇಳಿಕೊಂಡು ಹೀಗೆ ಟೈಮ್ ಪಾಸ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ನಿಯರ್ ಇರೋದ್ರಿಂದ ನಮಗೇನು ತುಂಬ ಲಾಂಗ್ ಡ್ರೈವ್ ಮಾಡಿದ್ವಿ ಅಂತ ಅನ್ನಿಸ್ಲೇ ಇಲ್ಲ. ಅಂದರೆ ಇದು ಬಂದು ಮಾದನಾಯಕನಹಳ್ಳಿ ಹತ್ರ ನಮ್ಮ ಅಕ್ಕನ ಮನೆ gruhapravesha ಇದ್ದಿದ್ದು. ಸೊ ಹಾಗಾಗಿ ದೂರ ಅನ್ನಿಸ್ಲಿಲ್ಲ ನಮಗೆ, ಟ್ರಾಫಿಕ್ ಕೂಡ ಇರಲಿಲ್ಲ.
ನೀನು ಹೇಳು.
ಈ ಫ್ಲೈಓವರ್ ಹಾಳಾಗಿತ್ತಲ್ಲ, ಅದ್ರ ಬಗ್ಗೆ.
ಏನ ಹಾಳಾಗಿತ್ತ?
ಹಾಂ,
ಮತ್ತೆ ರೆಡಿ ಮಾಡು.
ಅದೇ ಏನಕ್ಕಾಗಿತ್ತು
ಗೊತ್ತಿಲ್ಲ.
ಗೊತ್ತಿಲ್ಲಪ್ಪ.
ಆ ಹುಡುಗಿ ಯಾಕೆ ಹಂಗೆ ಕುಂತೈತೆ ಕೇಳು, ಇಂಟರ್ವ್ಯೂ ಮಾಡು.
ಅವರು ಶಿಫ್ಟಿಂಗಲ್ಲಿದ್ದಾರೆ.
ಅಷ್ಟೇನಾ ಲಗೇಜ್?
ಅದೇ ಮನೆ ಶಿಫ್ಟ್ ಮಾಡ್ತಾರೆ ಅನ್ಸುತ್ತೆ, ಲಗೇಜ್ ಎಲ್ಲ ತಗೊಂಡು ಹೋಗ್ತಾರೆ.
ಅಷ್ಟೇ ಅಷ್ಟು ಲಗೇಜ್?
PGಲೇ ಎಲ್ಲ ಇರ್ತಾರಲ್ಲ ಇಂಡಿವಿಜುವಲ್ ಆಗಿ, ಬ್ಯಾಚುಲರ್ ಲೈಫ್ ಲೀಡ್ ಮಾಡೋರು ಎಷ್ಟಿರ್ತಾರೆ. ಐಕಿಯಾ ಕಿಯಾ ಕಿಯಾ ಐಕಿಯಾ ಒಂದ್ಸಲ ಅದ್ರೊಳಗಡೆ ಹೋಗ್ಬೇಕು.
ಹೋಗಿ ಬನ್ನಿ.
ನೀವು ಬರಲ್ಲ?
ಬಂದರೆ ಟ್ಯಾಕ್ಸ್ ಬೀಳುತ್ತೆ.
ಪರವಾಗಿಲ್ಲ, ಬನ್ನಿ, ಏನೂ ಆಗಲ್ಲ.
ಈ ಟ್ರಕ್ ಅವರಂತೂ ಎಷ್ಟು ಕಾರ್ನರಲ್ಲಿ ಹೋಗ್ತಾಯಿದ್ರು ಅಂತಂದರೆ, ಇನ್ನೊಂದು ಟೂ ವೀಲರ್ ಇತ್ತು ಪಕ್ಕದಲ್ಲೇ, ಅದನ್ನು ಇದು ಮಾಡ್ಕೊಂಡು ಹೋಗ್ತಾಯಿದ್ರು.
ಯಾರನ್ನೂ ಪಾಸ್ ಆದ ತಗೊಳ್ಳೋ. ಎಷ್ಟು ಎಡ್ಜಲ್ಲಿ ಹೋಗ್ತಾರನೇನು.
ಅಪ್ಪು ಅದನ್ನೇ ಹೇಳಿದರು, ಅದನ್ನು ಕ್ಯಾಪ್ಚರ್ ಮಾಡ್ಕೊತ ನಾನು ವೀಡಿಯೋ ಆನ್ ಮಾಡೋಷ್ಟ್ರಲ್ಲಿ ಮೂವ್ ಆಗಿಬಿಟ್ವಿ ಮುಂದೆ. ಅಷ್ಟು ಕಾರ್ನರಲ್ಲಿ ಹಾಗೂ ಟೂ ವೀಲರ್ನು ಲೆಕ್ಕಿಸದೆ ಹೋಗ್ತಾಯಿದ್ರು.
ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ಎಲ್ಲಿಗೆ ಹೋಗ್ಬೇಕಪ್ಪ ನಾವು?
ನನಗಂತೂ ಇದು ತುಂಬಾ ಅಪ್ಪ, ಇದ್ರಲ್ಲಿ ಹೆಂಗಪ್ಪ ಗಾಡಿಗಳನ್ನ ಓಡಿಸೋದು ಅಂತ
ಇನ್ನು ಮುಂದೆ ಹೋಗ್ಬೇಕು.
ಯಾವ ಏರಿಯಾ?
ಅನ್ನಿಸ್ಬಿಡ್ತು. ನಾವು ಕರೆಕ್ಟಾಗಿ ಹೋಗ್ತಿದ್ರು ಬರೋರು ಕರೆಕ್ಟಾಗಿರಲ್ಲ ಅಲ್ವಾ, ಆ ಥರದ್ದು ಅನ್ನಿಸ್ಬಿಡುತ್ತೆ.
ಅಡಕಮಾರನಹಳ್ಳಿ ಅಲ್ಲ, ಅಡಕಮಾರನಹಳ್ಳಿ. ಅಡಕಮಾರನಹಳ್ಳಿಲಿ ಯಾವ ಲೇಔಟ್?
ರಾಜಧಾನಿ.
ರಾಜಧಾನಿ ಲೇಔಟ್.
ಹಾಗೆ ಈ ಟೆಂಪಲ್ ಯಾರಿಗೆಲ್ಲ ಗೊತ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿದೆ ಹೊರಗಡೆಯಿಂದ ನೋಡ್ತಾನೆ ಅದು.
ಹಿಂಗೆ ಚೆನ್ನಾಗಿ ಇಟ್ಕೊಂಡು ನೋಡ್ಕೊಳ್ಳೋದು.
30 to 45 minutes ಒಳಗಡೆನೆ ಅಲ್ಲಿಗೆ ತಲುಪಿದ್ವಿ.
ರೈಟ್.
ನಾವು ಹೋಗೋಷ್ಟರಲ್ಲಿ ಹೋಮ ಎಲ್ಲ ಮುಗ್ದೋಗಿತ್ತು.
ಎಕ್ಸೆಲ್ ನಗರ್
Satyanarayana pooja ವ್ರತನ ಮಾಡ್ತಾಯಿದ್ರು. ಸೊ ನಾವು ಹೋಗಿದ್ದು ಒಂದು ಸ್ವಲ್ಪ ಲಕ್ಕಿ ಅಂತಲೇ ಅನ್ನಿಸ್ತು.
ಡಿಫ್ರೆಂಟ್ ಆಯ್ತಲ್ಲ ನೇಮ್.
Satyanarayana poojaಗೆ ಕೂರೋದಕ್ಕೆ ಅಥವಾ ಕಥೆ ಕೇಳೋದಕ್ಕೆ ಅವಕಾಶ ಸಿಕ್ತು.
ಆ ನಾರದರಿಗೆ ಭಗವಂತ ಹೇಳ್ದ ಈ ರೀತಿ. ಆ ನಾರದರು ಏನ್ ಮಾಡಿದ್ರು, ಅದನ್ನು ತಿಳಿದಂತ ವಿಷಯವನ್ನ ಬಂದು 14 ಲೋಕಗಳು, 14 ಲೋಕ ಸುತ್ತ.
ನಮ್ಮ ಚಿಕ್ಕಮ್ಮದಿರು, ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಬಂದಿದ್ದರು. ಹಾಗೆ ಅತ್ತೆ ಎಲ್ಲರೂ ಬಂದಿದ್ರು. ನೋಡೋದಕ್ಕಂತೂ ತುಂಬಾ ಖುಷಿ ಆಗ್ತಿತ್ತು ಅಲಂಕಾರ.
ಹಾಯ್ ಮಾಡು.
ಹಾಗೆ ಎಲ್ಲರ ಜೊತೆ ಎಂಜಾಯ್ ಮಾಡಿದೆ.
ಹಾಯ್ ಹಾಯ್.
ದೇವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು, ಸಖತ್ತಾಗಿತ್ತು. ನೋಡ್ತಾ ಇದ್ದರೆ ನೋಡಬೇಕು ಅಂತಲೇ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಸೊ ಪೂಜೆ ಎಲ್ಲ ಮುಗಿಸಿ ಎಲ್ಲ ವಿಶ್ ಮಾಡಿ ಊಟ
ಪರವಾಗಿಲ್ಲ, ಹಾಯ್ ಮಾಡು.
ಎಲ್ಲ ಮುಗಿದ ಮೇಲೆ ಊಟ ಎಲ್ಲ ಮುಗಿಸಿ ನಮ್ಮ ಚಿಕ್ಕಮ್ಮ ಅವರು, ನನ್ನ ತಂಗಿದಿರು ಎಲ್ಲರೂ ಬಂದಿದ್ದರು. ಸೊ ಮನೆ ನಿಯರ್ ಇರೋದ್ರಿಂದ ಅವ್ರನ್ನೂ ಕರ್ಕೊಂಡು ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಾತಾಡಿಕೊಂಡು, ಹಾಗೆ ನಾನ್ ವೆಜ್ ಏನೂ ಮಾಡೋಗಿರಲಿಲ್ಲ ಮಂಡೇ ಅಲ್ವಾ, ಹಾಗಾಗಿ ಮಶ್ರೂಮ್ ಸಾಂಬಾರನ್ನ ಮಾಡಿಕೊಂಡು ಮಾತಾಡ್ಕೊಂಡು ನಾವು ಮಲಗಿದ್ದೇನೆ 3:30 ಆಗಿತ್ತು ಮಾರ್ನಿಂಗ್.
ಚುಪ್ ಚುಪ್ಪಣ್ಣ, ಏ ಕೆರ್ಕಳಣ. ಸುಬ್ಬಣ್ಣ, ಸುಬ್ಬಣ್ಣ, ನೀನೇ
ಅಷ್ಟು ಟೈಮ್ ಮಾತನಾಡಿದ್ದೀವಿ.
ಪೇಷಂಟ್.
ತುಂಬ ಏನೇನು ಪೆಂಡಿಂಗ್ ಇತ್ತು ಎಲ್ಲ ಒಂದೇ ದಿನ ಮಾತನಾಡಿದ್ವಿ ಅಂತ ಅನ್ನಿಸ್ತು.
ಬೆಳಿಗ್ಗೆ ಮೇಕಪ್ ಮಾಡ್ಕೊಂಡಿದ್ದ.
ಸಿಕ್ಕಾಪಟ್ಟೆ ಫನ್ನಾಗಿತ್ತು. ತುಂಬ ದಿನದ ನಂತರ ಸಿಕ್ಕಿದ್ರಿಂದ ಚೆನ್ನಾಗಿ ಮಾತಾಡಿದ್ವಿ ನಾವಂತೂ. ಬೆಳಗ್ಗಿನ ಜಾವವರೆಗೂ ಮಾತನಾಡಿದ್ದಾಯಿತು, ಅದು ಇದು ಅಂತ ಹೇಳಿ. ಸೊ ಬೆಳಗ್ಗೆ ಬೇಗನೆ ಹೊರಟರು ಅವರು, ಬಿರಿಯಾನಿ ಮಾಡಿಕೊಟ್ಟು. ನಂತರ ಅಪ್ಪುಗೆ ಈ ರೀತಿಯಾಗಿ LED strip ಹಾಳಾಗಿಬಿಟ್ಟಿತ್ತು, ಸ್ಟಿಕ್ ಆಗಿರಲಿಲ್ಲ. ಸೊ ಅಪ್ಪು ಹತ್ರ ರೆಡಿ ಮಾಡಿಸಿ ನಂತರ ಅಪ್ಪುಗೆ ಸ್ವಲ್ಪ ಪಾನ್ಸ್ ಎಲ್ಲ ಬೇಕಾಗಿತ್ತು.
ಇದ್ಯಾಕೋ ಫುಲ್.
ನಾನು ಹೇಳಿದ್ದು ಒಂದು ಟೀ ಸಾಸರ್ ಮತ್ತು ಪ್ಯಾನ್ ಬೇಕು ಅಂತ ಹೇಳಿ. ಸೊ ತಗೊಬರ್ತೀನಿ ಅಂತ ಹೇಳಿ ನೋಡಿ ಎಷ್ಟು ಐಟಮ್ಸ್ನ ತೊಗೊಬಂದಿದ್ದಾರೆ ಅಂತ ಹೇಳಿ. ಪಾಪ ತುಂಬ ಪೇಷನ್ಸಾಗಿ ಮಾಡಿಕೊಟ್ರು. ಹುಷಾರಿರಲಿಲ್ಲ ಅವ್ರಿಗೆ, ಆದ್ರೂ ಮಾಡಿಕೊಟ್ರು. ನಾನು ಒಬ್ಬಳೇ ಕಷ್ಟಪಡ್ತೀನಿ ಅಂತ ಹೇಳಿ. ಅದ್ರ ಜೊತೆ ಅದು ಇದು ಎಲ್ಲ ಹೊಡೆದಾಕಿದ್ರು ಸಹ.
ಕೇಳಿದ್ದು ಒಂದು ಪ್ಯಾನು, ತಂದಿರೋದು ಇಷ್ಟು. ಹಾಂ, ಯಾಕೆ?
ದುಡ್ಡು ಹೆಚ್ಚಾಗಿತ್ತು.
ಹಾಂ,
ದುಡ್ಡು ಹೆಚ್ಚಾಗಿತ್ತು ಅದಕ್ಕೆ.
ಒಂದು ಪ್ಯಾನ್ ತಗೊಬಂದರೆ ಇಷ್ಟು ತಗೊಬಂದಿದೆಯಲ್ಲ.
ನಾವು ಪಾನ್ ಕೇಳಿದ್ರೆ ನೀವು ಪಾನ್, ನಾವು ಪಾನು, ಆಧಾರು, ವೋಟ್ರ್ ID
ಐತೆ ಹಾಟ್ ಬಾಕ್ಸು ಎಲ್ಲ ಐತೆ.
ಪ್ಯಾಕ್ ಮಾಡಿ ವಾಪಸ್ ಮಾಡ್ಕೊತೀವಿ ಎಲ್ಲ.
ಹಾಂ,
ಎಲ್ಲ ಪ್ಯಾಕ್ ಮಾಡಿ ಚೀಲಕ್ಕೆ ಕಟ್ಟಿ, ನಾನು ಹೆಂಗೆ ತಂದಿದ್ನೋ ಹಂಗೆ ಚೀಲಕ್ಕೆ ಕಟ್ಟಿ ವಾಪಸ್ ಮಾಡ್ಕೊತೀವಿ.
ನಾವು ಪ್ಯಾಕ್ ಮಾಡೋದಿಲ್ಲ, ಬೇಕಾದ್ರೆ. ನಿಯರ್ ಟು 3000ವರೆಗೂ ಬಿಲ್ ಆಗಿದೆ. ಅಷ್ಟು ಐಟಮ್ಸ್ ತೊಗೊಂಡ್ಬಂದಿದ್ದಾರೆ. ನಾನು ಒಂದು ಹೇಳಿದ್ರೆ ಅವ್ರಿಗೆ 2-3 ತೊಗೊಂಡ್ಬಂದಿದ್ದಾರೆ. ಕೋಪನೂ ಬಂತು. ಅದಾದ ನಂತರ ಹೋಗ್ಲಿ ಬಿಡು ಅಂತಲೇ ಅನ್ನಿಸ್ತು. ನಾನು ನೋಡಿದ್ರೆ ಪಾತ್ರೆ ಐಟಮ್ಸ್ ಎಲ್ಲ ಮೇಲಿಟ್ಬಿಟ್ಟಿದ್ದೀನಿ, ಇಲ್ಲಿ ತೊಳೆಯೋದಕ್ಕಾಗಲ್ಲ ಅಂತ. ಅವಶ್ಯಕತೆ ಇರೋದಷ್ಟೇ ನಾನು ಕೇಳಿದ್ದು, ಅದನ್ನು ಬಿಟ್ಟು ಎಲ್ಲ ತೊಗೊಬಂದಿದ್ದಾರೆ. ಈ ರೀತಿಯಾಗಿ ಒಗ್ಗರಣೆ ಹಾಕ್ಲಿದ್ದಕ್ಕೆ ಒಂದು ಇದನ್ನು ತೊಗೊಬಂದಿದ್ದಾರೆ. ಕ್ಯೂಟಾಗಿತ್ತು ಅಂತ ಹೇಳಿ ತೊಗೊಬಂದ್ರಂತೆ. ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಪರವಾಗಿಲ್ಲ, ಒಳ್ಳೆಯದನ್ನೇ ಸೆಲೆಕ್ಟ್ ಮಾಡಿ ತಂದಿದ್ದಾರೆ ಅಂತ ಅನ್ನಿಸ್ತು. ಅವ್ರು ಯಾವತ್ತೂ ಈ ರೀತಿಯಾಗಿ ಹೋಗಿದ್ದಿಲ್ಲ. ಅವ್ರ ಫ್ರೆಂಡ್ ಜೊತೆ ಹೋಗ್ಬಿಟ್ಟು ವಿಶಾಲ್ ಮಾರ್ಟಲ್ಲಿ ಅವರು ಸೆಲೆಕ್ಟ್ ಮಾಡಿದ್ರಂತೆ, ಚೆನ್ನಾಗಿದೆ ತಗೋ ಅಂತ ಹೇಳಿ. ಸೊ ಎಲ್ಲ ತೊಗೊಬಂದಿದ್ದಾರೆ. ನಿಯರ್ ಟು 3000ವರೆಗೂ ಬಿಲ್ ಆಗಿದೆ. ಅಷ್ಟು ಪಾತ್ರೆಗಳನ್ನ ತೊಗೊಬಂದಿದ್ದಾರೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ನನಗೇನೋ ತುಂಬ ಇಷ್ಟ ಆಯಿತು, ಇಲ್ಲ ಅಂತ ಅಲ್ಲ, ಬಟ್ ಅವಶ್ಯಕತೆ ಇರಲಿಲ್ಲ ಅನ್ನೋದಷ್ಟೇ. ಸೊ ಅದನ್ನೇ ಹೇಳ್ತಾ ಇದ್ದೆ, ಏನಕ್ಕೆ ಇಷ್ಟೆಲ್ಲ ತೊಗೊಬಂದಿದ್ದು ಅಂದರೆ ರಿಟರ್ನ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ರಿಟರ್ನ್ ಕೊಟ್ಬಿಟ್ಟು ಬರ್ತೀನಿ ಅಂತ ಈ ಥರ ಚುಡಾಯಿಸ್ತಾ ಇದ್ದರು. ಬೇಡ ಅಂತಂದರೆ ಎಲ್ಲ ರಿಟರ್ನ್ ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿ. ಇನ್ನೆಲ್ಲಿ ರಿಟರ್ನ್ ಎಲ್ಲಿ ತೊಗೋತಾರೆ ಅವರು? ಒಂದ್ಸಲ ತೊಗೊಂಡು ಬಂದಿದ ಮೇಲೆ ಅವ್ರು ತೊಗೊಂಡ್ರು ಇವ್ರು ರಿಟರ್ನ್ ಹೋಗಿ ಕೊಡೋಷ್ಟು ಪೇಷನ್ಸ್ ಇವ್ರಿಗಂತೂ ಇಲ್ಲ. ಸೊ ಓಕೆ, ಏನು ಹಾಳಾಗೋಂಥದ್ದೇನೂ ಅಲ್ವಲ್ಲ, ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡೆ. ಸೊ ಇದು ಒಂದು ಸ್ಟೀಲ್ದು ಟೀ ಸಾಸು ಮತ್ತು ಪ್ಯಾನ್ ಸೆಟ್ ಬಂದಿದೆ. ನನಗೆ ಇಷ್ಟು ತಂದಿದ್ದರೆ ಸಾಕಾಗಿತ್ತು, ನಂಗೆ ಅವಶ್ಯಕತೆ ಇದ್ದಿದ್ದಿಷ್ಟೇ. ಅವ್ರು ಅಷ್ಟು ಫುಲ್ ತೊಗೊಬಂದಿದ್ದಾರೆ, ನಾನು ಕೇಳಿದ್ದು ಇಷ್ಟೇ, ಅವ್ರು ತಂದಿರೋದಷ್ಟು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದು ಎರಡು ಪೀಸ್ಗೆ ಆಲ್ಮೋಸ್ಟ್ 380, 390 ಆಗಿದೆ ಒಂದು ಪೀಸ್. ಹೊರಗಡೆ ತೊಗೊಂಡಿದ್ರೆ 380, 390 ಆಗ್ತಾಯಿತ್ತು ಒಂದು ಪೀಸ್ಗೆ. ಸೊ ಆಫರಲ್ಲಿತ್ತು ಅಂತ ಹೇಳಿ ತೊಗೊಂಡು ಬಂದಿದ್ದಾರೆ. ವಾಯ್ಸ್ ಓವರ್ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗಿದೆ, ಅದು ಗೊತ್ತಿಲ್ಲ ನನಗೆ ಅದು ಹೇಗೆ ಪ್ಲೇ ಆಯಿತು ಅಂತಲೇ ಗೊತ್ತಿಲ್ಲ, ಅಥವಾ ನಾನು ಮರ್ತೋಗ್ಬಿಟ್ನಾ ಸಾಂಗ್ ಹಾಕ್ಬಿಟ್ಟು ವೀಡಿಯೋ ಮಾಡಬೇಕಾದ್ರೆ ಅಂತ.
ಓಕೆ, ಕ್ವಾಲಿಟಿ ಹಾಗಿತ್ತು. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಅವರೇ ಮುರಿದಾಕಿದ್ದಲ್ವ ನೆನಪಿದೆ, ಅದಕ್ಕೆ ಅವರೇ ತೊಗೊಂಡ್ಬಂದಿದ್ದಾರೆ. 280 ರುಪೀಸ್ಗೆ 2 ಪೀಸ್ ಸಿಕ್ಕಿದೆ, ಬೈ ಒನ್ ಗೆಟ್ ಒನ್ ಥರ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಇದು ತುಂಬ ಗಟ್ಟಿ ಆಗಿದೆ. ಹೊರಗಡೆ ತೊಗೊಂಡ್ರೆ ಒನ್ ಪೀಸ್ಗೆ 150 ರುಪೀಸ್ಗಂತೂ ಕಡಿಮೆ ಕೊಡೋದಿಲ್ಲ. ಬಟ್ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ, ಅದಕ್ಕೆ ನಂಗೆ ತುಂಬಾ ಇಷ್ಟ ಆಯಿತು. ಓಕೆ, ಒಂದು 10-50 ರುಪೀಸ್ ಜಾಸ್ತಿ ಆದ್ರೂ ಕ್ವಾಲಿಟಿ ಇರೋದು ಸಿಕ್ತಲ್ವ ಅನ್ನೋದಷ್ಟೇ ಖುಷಿ. ಚೆನ್ನಾಗಿದೆ ಇದು ಕೂಡ. ನಮ್ಮ ಸುಬ್ಬು ಒಂದು ನೋಡ್ತಾನೆ ಇದ್ದಾನೆ, ಅಮ್ಮ ಏನೋ ಮಾಡ್ತಿದ್ದಾರೆ, ನನಗೇನಾದರೂ ಟಾಯ್ಸ್ ತಂದಿದ್ದಾರಾ ಕೊಡ್ತಾರಾ ಅಂತ ಹೇಳಿ. ಅವನಿಗಂತೂ ತುಂಬಾ ಟಾಯ್ಸ್ ಇದೆ ಮನೇಲಿ, ಆಲ್ಮೋಸ್ಟ್ ಒಂದು ಬ್ಯಾಗಷ್ಟು ಟಾಯ್ಸ್ ಅವನದೇ ಇದೆ ಅಂತಲೇ ಹೇಳ್ಬೋದು. ಸೊ ಯಾವುದ್ರಲ್ಲೂ ಆಟಾಡಲ್ಲ, ಒಂದೇ ಒಂದು ಗೊಂಬೆ ಥರ ಇಟ್ಕೊಂಡ್ಬಿಟ್ಟಿದ್ದಾನೆ, ಅದೊಂದರಲ್ಲೇ ಅವನು ಆಟಾಡೋದು. ಸೊ ಎಲ್ಲ ಟಾಯ್ಸ್ನು ಬ್ಯಾಗಲ್ಲಿ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ, ಸುಮ್ಮನೆ ಮನೆಯೆಲ್ಲ ಹರಡ್ತಾನೆ ಅಂತ ಹೇಳಿ. ಹಾಗಾಗಿ ಈ ಟಾಯ್ಸ್ ಕೊಡಿಸೋದನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದೀವಿ. ಇದರಲ್ಲಿ ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಪ್ಲೇ ಆಗಿರೋದ್ರಿಂದ ನಾನು ವಾಯ್ಸ್ ಓವರ್ ಮಾಡ್ತಾಯಿರೋದು. ಸೊ ಈ ಹಾಟ್ ಬಾಕ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಮನೇಲಿ ತುಂಬ ಎರಡಿದೆ ಹಾಟ್ ಬಾಕ್ಸ್. ಅವ್ರಿಗೆ ಹೇಳಿದ ತಕ್ಷಣ ಅವ್ರು ಹೇಳಿದ್ದು ನೋಡೋದಕ್ಕೆ ಚೆನ್ನಾಗಿತ್ತು, 200 ರುಪೀಸ್ ಅಂದರು ಅದಕ್ಕೆ ತೊಗೊಬಂದೆ ಅಂತ ಹೇಳಿದರು. ಬಟ್ ಲುಕ್ ವೈಸ್ ಆಗಲಿ ಕ್ವಾಲಿಟಿ ಆಗಲಿ ತುಂಬಾ ಚೆನ್ನಾಗಿದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದು. ಅವ್ರು ತಂದಿದ್ರಲ್ಲಿ ಇದು ಮಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೆ ಅಷ್ಟು ಚೆನ್ನಾಗಿದೆ, ಕ್ವಾಲಿಟಿ ಆಗಲಿ ಲುಕ್ ವೈಸ್ ಆಗಲಿ ತುಂಬಾ ಚೆನ್ನಾಗಿತ್ತು. ಸುಬ್ಬು ನೋಡೋಷ್ಟು ನೋಡಿ ನಮ್ಮಮ್ಮ ನನಗೇನು ಕೊಡಲಿಲ್ಲ, ಎಲ್ಲ ಎತ್ತಿಟ್ಬಿಟ್ರು ಅಂತ ಕೆಳಗಡೆ ಹೋದ. ನಿಯರ್ ಟು 3000, 2830 ಹಾಕಿದ್ದೆ ಬಿಲ್ಲು. ಸೊ ಇಷ್ಟಿಷ್ಟೊಂದೆಲ್ಲ ಖರ್ಚು ಮಾಡಿಬಿಟ್ರೆ ಹೆಂಗಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ ನಾನು. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸ್ವಲ್ಪ ಬಜೆಟ್ನ ಹಾಕ್ಕೊಂಡೇ ಖಾಲಿ ಮಾಡಬೇಕು ನಮ್ಮ ಅಮೌಂಟ್ನ, ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ ನಾವು ಅದು ಇದು ಬೇಕು ಅಂತ ತೊಗೊಳ್ತಾ ಹೋದರೆ. ಸೊ ಏನು ಮಾಡೋಕ್ಕಲ್ಲ, ಅವಶ್ಯಕತೆ ಇರುವಂಥದ್ದೇ ಅಥವಾ ಹಾಳಾಗದೇ ಇರುವಂಥದ್ದಲ್ವ. ಸೊ ಹ್ಯಾಪಿಯಾಗಿ ಖುಷಿ ಖುಷಿ ಆಯಿತು. ಹಾಗೆ ಫೈನಲಾಗಿ ಅವ್ರು ಹೇಳಿದ್ದು ಇದೆಲ್ಲ ಏನು ಕೊಟ್ಟಿರೋದು ಗೊತ್ತಾ, ವ್ಯಾಲೆಂಟೈನ್ಸ್ ಡೇ ಗಿಫ್ಟು, ಅದಕ್ಕೆ ಇಷ್ಟೊಂದು ತಂದಿದ್ದೀನಿ ಅಂತ. ಅದನ್ನು ಕೇಳಿನೇ ಖುಷಿಯಾಗೋಯಿತು ನನಗೆ. ತುಂಬ ಚೆನ್ನಾಗಿತ್ತು ಕ್ವಾಲಿಟೀಸ್. ಹಾಗೆ thank you so much Appu.
ಇವತ್ತಿನ ವ್ಲಾಗ್ ಇಷ್ಟೇ. ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡುವಂಥ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. Thank you so much for watching. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ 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 ಇಲ್ಲಿ ಕುಚ್ ಬಾಯ್ ಮಾಡು. ಬಾಯ್ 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 ಅಲ್ಲಿ bye. Thank you so much watching. Next ವ್ಲಾಗಲ್ಲಿ ಸಿಗೋಣ.